ನಾವು ಫಸ್ಟ್ ಸರಿ ಹರಕೆ ಮಾಡ್ಕೊಂಡು ಪೂಜೆ ಮಾಡಿ ಅಮ್ಮನವ್ರಿಗೆ ಐದು ವಾರ ಬಂದು ಹರಕೆ ಎಲ್ಲ ತೀರ್ಸಿದ್ಮೇಲೆ ನಾವು ಅನ್ಕೊಂಡಿದ್ ಕೆಲಸ ಆಯ್ತು. ಬಂದು ಅಮ್ಮಗೆ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗಿ ಇದ್ ಮತ್ತೆ ನಮ್ಮ ಫ್ರೆಂಡ್ಸ್ನೆಲ್ಲ ಕರ್ಕೊಂಬಂದೆ. ಮತ್ತೆ ಅವ್ರು ಅನ್ಕೊಂಡಿದ್ದು ಆಯ್ತು.
ನಾವೇನೇ ಅನ್ಕೊಂಡ್ರು ಎಲ್ಲ ಒಳ್ಳೇದಾಗುತ್ತೆ. ನನ್ನ ಎಜುಕೇಶನ್ ಬಗ್ಗೆ ನಾನು ಸ್ವಲ್ಪ ಬೇಡ್ಕೊಂಡಿದ್ದೀನಿ. ಹೇಳ್ತಾರೆ ಅಮ್ಮ ಅಮ್ಮ ಬಂದಿದ್ರು, ಒಂದ್ ನೈನ್ ಮಂತ್ಸ್ ಇಂದ ಬರ್ತಾ ಇದ್ದಾರೆ. ಅಮ್ಮ ಏನೇ ಕೇಳ್ಕೊಂಡ್ರು ಎಲ್ಲ ನೆರವೇರುತ್ತೆ, ಅದಕ್ಕೆ ನಾನು ಬಂದಿದ್ದೀನಿ.
ಸಮಸ್ಯೆ ಇತ್ತು ನನಗೆ, ಹೆಲ್ತ್ ಪ್ರಾಬ್ಲಮ್ ಇತ್ತು, ಹಾರ್ಟ್ ಪ್ರಾಬ್ಲಮ್ ಇದೆ. ಸ್ಟೆಂಟ್ ಹಾಕಿದ್ಮೇಲೆ ನಾನು ಇಲ್ಲಿ ಬಂದಿದ್ದು. ಇವಾಗ ಮತ್ತೆ ಸರ್ಜರಿ ಅಂತ ಹೇಳ್ತಾ ಇದ್ದಾರೆ. ಅದಾಗಬಾರ್ದು ಅಂತ ದೇವ್ರನ್ನ ಬೇಡ್ಕೊಂಡಿಟ್ಟಿದ್ದೀವಿ. ಇವಾಗ ಚೆನ್ನಾಗಿದ್ದೀನಿ.
ಒಂದು ಫೈವ್ ವೀಕ್ಸ್ ದೀಪ ಹಚ್ಚಿದ್ದೀನಿ, ನನಗೆಲ್ಲ ಸಕ್ಸಸ್ ಆಗಿದೆ ಸರ್, ಒಳ್ಳೇದಾಗಿದೆ. ಆರೋಗ್ಯದ್ದು ಚೆನ್ನಾಗಿದೆ. ಮಕ್ಕಳ ವಿದ್ಯಾಭ್ಯಾಸದ ಕೇಳಿದ್ದೆ, ಅದು ಚೆನ್ನಾಗಾಗಿದೆ. ನನ್ನ ದೊಡ್ಡ ಮಗಳ ಬಗ್ಗೆ ಸ್ವಲ್ಪ ಕೇಳ್ಕೊಂಡಿದ್ದೆ, ಅದು ಸಕ್ಸಸ್ ಆಗಿದೆ. ಎಲ್ಲ ಒಳ್ಳೇದಾಗಿದೆ ಸರ್.
ನನ್ನ ಹೆಸರು ಪುಷ್ಪಲತಾ ಅಂತ, ಆರ್ ಆರ್ ನಗರದಿಂದ ಬಂದಿದ್ದೀವಿ. ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡಿಕೊಂಡೇ ಬಂದಿದ್ದು. ನಾವು ಯಾವುದೋ ಒಂದು ಕಾರ್ಯಕ್ಕೋಸ್ಕರ ಬಂದ್ವಿ, ಆ ದಿನ ಆಗಿಲ್ಲ. ಆದ್ರೂ ನಾವು ಕೇಳದೆ ಇಲ್ಲದೆಲ್ಲ ನಮಗೆ ಅಮ್ಮ ಮಾಡಿಕೊಟ್ಟಿದ್ದಾರೆ. ಆರೋಗ್ಯ ಸಮಸ್ಯೆ ಇತ್ತು ಅಂದ್ಬಿಟ್ಟು ಬಂದಿದ್ದೀನಿ. ಈಗ ಆರು ಏಳು ತಿಂಗಳಿಂದನೂ ಬಂದಿದ್ದೀನಿ. ಬೇರೆ ಇನ್ನೇನೇನೋ ಸಮಸ್ಯೆ ಇತ್ತು, ಅದೆಲ್ಲದೂ ಪರಿಹಾರ ಆಗಿದೆ. ನಮ್ಮ ನಮ್ಮ ತಾಯಿಗೆ ಹಾರ್ಟ್ ಇದ್ದಿತ್ತು, ಹಾರ್ಟ್ ಪ್ರಾಬ್ಲಮ್ ಅಂದ್ಬಿಟ್ಟು. ನಾನು ಇಲ್ಲಿಂದ ಸನ್ನಿಧಾನಕ್ಕೆ ಬಂದೆ. ಅವತ್ತು ದೇವಸ್ಥಾನ ಅವತ್ತು ತೆಗ್ದಿರ್ಲಿಲ್ಲ, ವರ್ಷ ತೊಟ್ಕೊಂಡ್ಬಿಟ್ಟು ವಾಪಸ್ ಹೊರಟೋದೆ. ಅವತ್ತು ಅಮ್ಮನ್ಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತಂದ್ರೆ ನಾನು ಮೈಸೂರಿಗೆ ಹೋದೆ. ಈ ಅಮ್ಮನ್ಗೆ ಅನ್ಕೊಂಡೆ ನಾನು, ಅನ್ಕೊಂಡ್ಬಿಟ್ಟು ನಾನು ಅಲ್ಲಿ ಹೋದೆ. ಇಲ್ಲಿಂದ ಸ್ವಲ್ಪ ಕುಂಕುಮ ತಗೊಂಡೋಗಿದ್ದೆ, ಅದು ಹಚ್ಚಿ ಎಲ್ಲ ಇದು ಮಾಡಿ ಅಮ್ಮನ ಜೊತೆ ಇದ್ದವ್ರಿಗೆ ಎಲ್ರಿಗೂ ಸ್ವಲ್ಪ ಜನಕ್ಕೆ ಆಪ್ರೇಷನ್ ಅದು ಇದು ಅಂದ್ರೆ ಅಮ್ಮ ಏನು ಇಲ್ದೇನೆ ವಾಪಸ್ ಬಂದ್ರು. ಹಾರ್ಟ್ ಪ್ರಾಬ್ಲಮ್ ಇತ್ತು ಅಮ್ಮನ್ಗಿದೆ, ಆದ್ರೆ ಈಗ ಚೆನ್ನಾಗಿದ್ದಾರೆ ಅಮ್ಮ. ಅದೊಂದಿತ್ತು. ಇನ್ನು ಮನೆಯಲ್ಲಿ ನಾನು ಯಾವತ್ತಿಟ್ಟಿದ್ನೋ ಏನು ಅಂತ ನನಗೆ ಗೊತ್ತಿಲ್ಲ. ದುಡ್ಡು ನಾನು ಕೇಳ್ಕೊಂಡೇ ಇಲ್ಲ. ಯಾವ ಯಾವುದೋ ಇದು ಮಾಡಕ್ ಹೋಗಿ ಬಟ್ಟೆ ಒಳಗಡೆನೆ ನನ್ಗೆ ಹತ್ತು ಸಾವಿರ ರೂಪಾಯಿ ಇತ್ತು. ಅವತ್ತು ಅಷ್ಟು ಪ್ರಾಬ್ಲಮ್ ಇತ್ತು ನನಗೆ, ದುಡ್ಡಿನ ಅವಶ್ಯಕತೆ ತುಂಬಾನೇ ಇತ್ತು, ಬೇರೆಯವ್ರು ಕೊಡ್ಬೇಕಿತ್ತು. ಅವತ್ತು ಅದನ್ನ ತಗೊಂಡೋಗಿ ನಾನು ಬೇರೆಯವ್ರು ಕೊಟ್ಟು ನಾನು ಸಾಲ ಸಾಲ ಎಲ್ಲ ಸೊ ಇದು ಮಾಡ್ಕೊಂಡೆ. ನಾನು ಮಗನ ವಿಷಯ ವಿಷಯಕ್ಕೆ ಬಂದಿದ್ದೀನಿ. ಅದನ್ನು ಸ್ವಲ್ಪ ಒಂದ್ ಕಾಲು ಪರ್ಸೆಂಟು ಎಲ್ಲ ಸಾಲ್ವ್ ಮಾಡಿಕೊಟ್ಟಿದ್ದಾರೆ ಅಮ್ಮ. ನಾವೇನೇ ಕೇಳ್ಕೊಳ್ಳಿ ಇಲ್ಲ ಅಂತ ಹೇಳ್ತಾ ಇಲ್ಲ, ಪ್ರತಿಯೊಂದು ನಮಗೆ ಸಾಲ್ವ್ ಆಗ್ತಾ ಇದೆ. ಸುಮಾರು ಏಳೆಂಟು ಪ್ರಾಬ್ಲಮ್ ಸಾಲ್ವ್ ಆಗಿದೆ ಸರ್ ನಮ್ಗೆ. ಎಲ್ಲನ ಚೆನ್ನಾಗಿದೆ. ಹಾ, ಗುರುಗಳು ಸಮಸ್ ಗುರುಗಳನ್ನು ಭೇಟಿ ಮಾಡಿದ್ವಿ. ಯಾರೋ ಹಿಂಗ್ ಬಂದವ್ರು ಹೇಳಿದ್ರು ಅವ್ರನ್ನೂ ಭೇಟಿ ಮಾಡಿ ಅಂತ. ಗುರುಗಳ ಹತ್ರನೂ ಬಂದು ಭೇಟಿ ಮಾಡಿದ್ದೀನಿ, ಅವರು ಪರಿಹಾರ ಹೇಳಿದ್ದಾರೆ. ಅದು ಅಲ್ಲಿ ಅವ್ರನ್ನ ಕೇಳಿ ಹೋದ್ಮೇಲೆ ತುಂಬಾನೇ ನಮ್ಗೆ ಸಮಾಧಾನ ಆಗಿದೆ. ನಮ್ಗೆ ಸುಮಾರು ಪ್ರಾಬ್ಲಮ್ ಸಾಲ್ವ್ ಆಗಿದ್ದಾವೆ.
ನನ್ನ ಹೆಸರು ತ್ರಿವೇಣಿ ಆಚಾರ್ಯ ಅಂತ, ಮೈಸೂರಿಂದ ಬಂದಿದ್ದೇನೆ. ಆ, ಇಲ್ಲಿ ಆ, ಶಕ್ತಿಪೀಠದಲ್ಲಿ ಈ ಶಕ್ತಿಪೀಠದಲ್ಲಿ ತುಂಬಾ ಒಳ್ಳೇದಾಗ್ತಾ ಇದೆ ಎಲ್ರಿಗೂ, ನಾನು ಅಲ್ಲಿ ಹೋಗ್ತಾ ಇದ್ದೀನಿ ಅಂತ ನನ್ನ ಅಕ್ಕ ಹೇಳಿದ್ರು. ಅದಕ್ಕೋಸ್ಕರ ನನ್ನ ಮಗಳು ಕೂಡ ಇವಾಗ ಸಮಸ್ಯೆನಲ್ಲಿದ್ದಾಳೆ. ಅವಳು ಅಮೇರಿಕದಲ್ಲಿ ಡಾಕ್ಟರ್ ಅವಳು. ಇವಾಗ ಅವಳಿಗೆ ತುಂಬಾನೇ ಕಣ್ದೃಷ್ಟಿ ಆಗುತ್ತೆ. ಮತ್ತೆ ಅವಳು ಗಂಡನ ಅವಳು ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿರೋದು. ಅವಳು ಗಂಡನ ಮನೆ ಕಡೆಯವರಿಂದ ಸ್ವಲ್ಪ ಏನೇನೋ ತೊಂದರೆಗಳಿದೆ. ಆ ಎಲ್ಲ ತೊಂದರೆಗಳು ಸಾಲ್ವ್ ಆಗ್ಲಿ ಅನ್ನೋದಕ್ಕೋಸ್ಕರ ನಾನು ಅಕ್ಕನ ಜೊತೆ ಇದೇ ಮೊದಲನೇ ಸಾರಿ ಬಂದಿರೋದು. ಅಲ್ಲಿ ನೋಡ್ದೆ, ನೋಡಿ ಆ ಕಣ್ದೃಷ್ಟಿ ಅದಕ್ಕೆ ಒಂದು ಒಂದು ಕಾಣಿಕೆ ಕಟ್ಕೊಂಡಿದ್ದೀನಿ. ಒಂದ್ ಎಂಟು ರೂಪಾಯಿ ಕಾಣಿಕೆ ಕಟ್ಟಿ ಅಲ್ಲಿ ಅಲ್ಲಿ ಆ ಅಲ್ಲಿ ಸ್ಲಿಪ್ಪಲ್ಲಿ ಏನಿದೆಯೋ ಅದೇ ತರ ಲಿಸ್ಟಲ್ಲಿ ಇರೋ ತರನೇ ನೋಡಿ ಕಾಣಿಕೆ ಕಟ್ಟಿ ನಾನು ಇಲ್ಲಿಂದ ಇನ್ನು ಮುಂದಕ್ಕೆ ಅಮ್ಮನ ಆರ ನಾನು ಆಲ್ರೆಡಿ ನಾನು ದೇವಿ ಅವು ಆರಾಧಿಸ್ಬೇಕು ಅಂತ ನನ್ನ ಮನ್ಸಲ್ಲಿ ಆಗ್ಲೇ ಬಂದಿದೆ.
ನನ್ನ ಹೆಸರು ಅಶ್ವಿನಿ ಅಂತ, ಜಡಿಗೇನಹಳ್ಳಿಯಿಂದ ಬಂದಿರೋದು. ಇದು ನಾವು ಮೂರನೇ ಸರಿ ಬರ್ತಾ ಇದ್ದೀವಿ ದೇವಸ್ಥಾನಕ್ಕೆ. ನಾವು ಫಸ್ಟ್ ಸರಿ ಹರಕೆ ಮಾಡ್ಕೊಂಡು ಪೂಜೆ ಮಾಡಿ ಅಮ್ಮನವ್ರಿಗೆ ಐದು ವಾರ ಬಂದು ಹರಕೆ ಎಲ್ಲ ತೀರ್ಸಿದ್ಮೇಲೆ ನಾವು ಅನ್ಕೊಂಡಿದ್ ಕೆಲಸ ಆಯ್ತು. ಬಂದು ಅಮ್ಮಗೆ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗಿ ಇದ್ ಮತ್ತೆ ನಮ್ಮ ಫ್ರೆಂಡ್ಸ್ನೆಲ್ಲ ಕರ್ಕೊಂಬಂದೆ. ಮತ್ತೆ ಅವ್ರು ಅನ್ಕೊಂಡಿದ್ದು ಆಯ್ತು, ತುಂಬಾ ಖುಷಿ ಪಟ್ರು ನಮ್ಮ ಫ್ರೆಂಡ್ಸ್ ಎಲ್ಲ, ನಮ್ಮೂರವರೇ. ಸರ್, ಹಣಕಾಸಿನ ಸಮಸ್ಯೆ ಕೇಳ್ಕೊಂಡಿದ್ದೆ, ಆಯ್ತು. ಗುರುಗಳು ಅದೇ ನಮ್ ಸಮಸ್ಯೆಗೆ ತಕ್ಕನಂಗೆ ಪರಿಹಾರ ಹೇಳ್ತಾರೆ. ಇಷ್ಟು ವಾರ ಮುಡುಪು ಕಟ್ ಮುಡುಪು ಕಟ್ಟಕ್ಕೆ ಹೇಳಿದ್ರು. ಸೊ ಮೂರ್ ವಾರ ಕುಂಬಳಕಾಯಿ ದೀಪ ಹಚ್ಬೇಕು, ಒಂದ್ ವಾರ ನಿಂಬೆ ಹಣ್ಣು, ಇನ್ನೊಂದ್ ವಾರ ಬೆಲ್ಲದ ದೀಪ, ಐದು ವಾರಗಳು ನಂತರ ಪೂಜೆ ಮಾಡಿಸ್ಕೊಂಡು ಅಮ್ಮನವ್ರಿಗೆ ಮಡ್ಲಕ್ಕಿ ಕಟ್ಟಬೇಕು. ಆಮೇಲೆ ನಮ್ಮ ಹರಕೆ ಇದಾ ಇದಾದ್ಮೇಲೆ ಮತ್ತೆ ಇನ್ ನನ್ನ ಫ್ರೆಂಡ್ಸ್ನೆಲ್ಲ ಕರ್ಕೊಂಬಂದೆ. ನನ್ನ ಫ್ರೆಂಡ್ಸು ಎಲ್ಲ ಮಾಡಿದ್ಮೇಲೆ ಅವ್ರದ್ದು ಎಲ್ಲ ಆಯ್ತು. ಮತ್ತೆ ಇದ್ ಬಂದಿದೀವಿ ನಾವೆಲ್ಲ ಅಮ್ಮನವ್ರನ್ನ ಮತ್ತೆ ಪೂಜೆ ಮಾಡ್ಬೇಕು ಅಂತಾನೆ ಬಂದಿದೀವಿ. ತುಂಬಾ ಇದೆ, ಅಮ್ಮ ಮಾತಾಡ್ದಂಗೆ ನಾವೇನ್ ಹೇಳಿರ್ತೀವೋ ಅದನ್ನ ನಡ್ಸ್ಕೊಡ್ತಾಳೆ.
ಮಾಧವಿ ಅಂತ. ಆ, ನಮ್ನ ಕರ್ಕೊ ಬಂದಿದ್ದೆ ಅಶ್ವಿನಿ ಅಂದ್ಬಿಟ್ಟು, ನಮ್ಗೂ ಗೊತ್ತಿರಿಲ್ಲ. ಫಸ್ಟ್ನೇ ಸಾರಿ ಬಂದು ನಾನು ಹಚ್ಚಿದಾಗ ಮನೆಯಲ್ಲಿ ಸ್ವಲ್ಪ ನಮ್ಮ ಯಜಮಾನ್ರಿಗೂ ನನ್ಗೆ ಅಶಾಂತಿ ಇತ್ತು. ಆಮೇಲೆ ಅದಕ್ಕೋಸ್ಕರ ಅಂತ ನಾನು ಬಂದು ಹಚ್ಚಿದೆ. ಆ ಹಚ್ಚುತ್ತಾ ಹಚ್ಚುತ್ತಾನೆ ಮಧ್ಯನೇ ನನಗೆ ಗೊತ್ತಾಯ್ತು ಅಮ್ಮನ ಪವಾಡ ಏನು ಅಂತ. ನಂಗೆ ತುಂಬಾ ಒಳ್ಳೇದಾಯ್ತು. ಆಮೇಲೆ ಈ ಎರಡನೇ ಸಾರಿ ಈಗ ಬಂದು ಹಚ್ತಾ ಇರೋದು, ನಾವು ಮನೆ ಕಟ್ತಾ ಇದ್ದೀವಿ. ಆ ಆರ್ ಫ್ಲೋರ್ ಮನೆ ಆಗಿದೆ, ಅದು ಇನ್ನು ಸ್ವಲ್ಪ ಡಿಲೇ ಆಗ್ತಾ ಐತೆ. ಅದಕ್ಕೋಸ್ಕರ ಅಂತ ನಾನೀಗ ಹಚ್ತಾ ಇದ್ದೀನಿ, ಬೇಗ ಮುಗಿಸ್ಕೊಡ್ಲಿ ಅಮ್ಮನು ಅಂತ. ನನ್ಗೆ ತುಂಬಾನೇ ಪವಾಡ ಇದೆ ಅಮ್ಮ, ತುಂಬಾನೇ ಶಕ್ತಿ ಇದೆ, ತುಂಬಾನೇ ಒಳ್ಳೇದಾಗಿದೆ. ಬಂದವ್ರು ಎಲ್ರು ಕೂಡ ಹೇಳ್ತಾರೆ, ನಾವು ಬಂದವ್ರನ್ನೆಲ್ಲ ಕೇಳ್ತಾ ಇರ್ತೀವಿ ನಿಮ್ಗೆ ಆಯ್ತಾ ಆಯ್ತಾ ಅಂತ. ನಮ್ಗೆ ಆಗಿದೆ ಅಂತಾರೆ ಹೊರತುಗೂ ಇಲ್ಲ ಅಂತ ಯಾರು ಹೇಳಿಲ್ಲ. ಅಷ್ಟು ಪವಾಡ ಐತೆ, ತುಂಬಾನೇ ಶಕ್ತಿ ಮಹಿಮೆ ಐತೆ. ನಂಗೆ ತುಂಬಾ ಒಳ್ಳೇದಾಗಿದೆ. ಬರಂತ ಭಕ್ತಾದಿಗಳಿಗಂದ್ರೆ ಎಲ್ರು ಬಂದು ಅಮ್ಮನ ಆಶೀರ್ವಾದ ತಗೊಂಡೋಗ್ಲಿ, ಎಲ್ಲಾರ್ಗೂ ಒಳ್ಳೇದಾಗುತ್ತೆ. ಅಮ್ಮ ಎಲ್ಲಾರ್ಗೂ ಒಳ್ಳೇದ್ ಮಾಡ್ತಾರೆ. ನಮಸ್ಕಾರ.
ಸರಸ್ವತಿ ನನ್ನ ಹೆಸರು, ಜಡಗೇನಹಳ್ಳಿಯಿಂದ ಬಂದಿದ್ದೀನಿ. ಅಶ್ವಿನಿನೇ ನನ್ ಕರ್ಕ ಬಂದಿದ್ದು. ಫಸ್ಟ್ ಅಶ್ವಿನಿ ಹಚ್ಚಿದ್ಲು, ಆಮೇಲೆ ನನ್ಗೆ ಹೇಳಿದ್ಲು ಈ ತರ ಇದೆ ಅಮ್ಮನ್ ಪವಾಡ ಇದೆ ಅಂತ. ಸರಿ ಅಂತ ನಾನು ಬಂದು ನನ್ ಮಗನ್ ಸೊಮ್ ತುಂಬಾನೇ ನನ್ ಮಾತ್ ಕೇಳಿದ್ರ ಗ ಗಲಾಟೆ ಮಾಡ್ತಾ ಇದ್ದ ಅವನು, ಏನೊಂದು ನನ್ ಮಾತ್ ಕೇಳ್ತಾನೆ ಇರಿಲ್ಲ. ಈಗ ನಾನ್ ಬಂದಲ್ಲಿ ಐದು ವಾರ ಕಂಪ್ಲೀಟ್ ಮಾಡ್ದೆ. ನನ್ ಮಗ ಈಗ ನನ್ ಮಗ ಹೇಳ್ದಂಗೆ ಕೇಳ್ತಾನೆ. ಈಗ ಇನ್ನೊಂದ್ಸರಿ ನಾನು ಹಚ್ತಾ ಇದ್ದೀನಿ. ಆ ಗುರುಗಳು ಹೇಳಿದ್ರು, ಹಚ್ಚಮ್ಮ ನಿನ್ ದೇವ್ರು ನಂಬ್ಕೊಂಡು ದೀಪ ಹಚ್ಚು, ಒಳ್ಳೇದ್ ಮಾಡ್ತಾಳೆ ಅಮ್ಮನು ಅಂತ ಹೇಳಿದ್ಲು. ಅದಕ್ಕೆ ಹಚ್ಚಿದೆ ನಾನು, ಒಳ್ಳೇದಾಯ್ತು ನನ್ಗೆ, ಅದು ಒಳ್ಳೇದಾಯ್ತು.
ಹಾ, ಮಗ ಸರೋಗಿದ್ದಾನೆ. ಈಗ ಅವ್ನಿಗೆ ನಾನು ಮದ್ವೆ ಮಾಡ್ಬೇಕು ಅಂತ ಆಸೆ ಇಟ್ಕೊಂಡು ನಾನು ಬೇಗ ಒಳ್ಳೆ ಮನೆ ತಂದು ಹುಡುಗಿ ಸಿಕ್ಲಿ ಅಂತೇಳಿ ನಾನು ದೀಪ ಹಚ್ತಾ ಇದ್ದೀನಿ. ನನ್ಗೂ ಒಳ್ಳೇದಾಯ್ತು, ಅದು ಒಳ್ಳೇದಾಯ್ತು. ನನ್ಗೆ ಇವು ಒಳ್ಳೇದ್ ಮಾಡ್ತಾಳೆ ಅಮ್ಮನ ಅಂತ ಅನ್ಸುತ್ತೆ. ಅದಕ್ಕೆ ನಾನು ಬಂದಿದ್ದೀನಿ ತಿರ್ಗಾ ದೀಪ ಹಚ್ಬೇಕು ಅಂತೇಳಿ. ಇನ್ನೂ ಐದು ವಾರ ಕಂಪ್ಲೀಟ್ ಮಾಡ್ಬೇಕು ಅಂತೇಳಿ ಬಂದಿದ್ದೀನಿ ನಾನು. ಹೊಸದಾಗಿ ಬರುವಂತವ್ರಿಗೆಲ್ಲ ಹೇಳ್ತೀನಿ ನಾನು, ಅಮ್ಮನ್ ನಂಬಿ ಬನ್ನಿ, ದೀಪ ಹಚ್ಚಿ ಒಳ್ಳೇದಾಗತ್ತೆ, ಒಳ್ಳೇದ್ ಮಾಡ್ತಾಳೆ ಅಮ್ಮನು ಅಂತ ಹೇಳ್ತೀನಿ. ಎಲ್ಲಾ ಕಡೆನೂ ಹೋಗಿದ್ದೀರಿ, ಇಲ್ಲಿ ಇಷ್ಟು ಬೇಗ ಒಳ್ಳೇದಾಗ್ತದೆ ಅಂತ ನನ್ಗೆ ಇಲ್ಲೇ ಗೊತ್ತಾಗಿದ್ದು. ಒಳ್ಳೇದಾಯ್ತು ನಮ್ಕ.
ನಮ್ಮೂರು ಚಿಕ್ಕಬಳ್ಳಾಪುರ. ನನ್ನ ಹೆಸರು ಬಂದು ಮಮತಾ ಅಂತ. ಇಲ್ಲಿಗೆ ಬಂದು ಹೋದ್ಮೇಲೆ ನಾನು ಏನು ಅನ್ಕೊಂಡಿದ್ದೀನೋ ಅದು ಸಕ್ಸಸ್ ಆಗಿದೆ. ನಾವು ನೈನ್ ವೀಕ್ಸ್ ಬಂದು ಹೋದ್ವಿ. ಆಮೇಲೆ ಈಗ ಸುಮ್ಮನೆ ಅಮ್ಮನ್ ನೋಡಬೇಕು ಅನ್ನಿಸ್ತು, ಅದಕ್ಕೆ ಬಂದು ಈಗ ದರ್ಶನ ಮಾಡ್ಕೊ. ನಮಗೆ ವ್ಯಾಪಾರದಲ್ಲಿತ್ತು ಸಮಸ್ಯೆ, ಆ ಬಿಸ್ನೆಸ್ಗೋಸ್ಕರನೇ ಇಲ್ಲಿ ಹರಕೆ ಮಾಡ್ಕೊಂಡಿದ್ದೆ. ಈಗ ಪರವಾಗಿಲ್ಲ. ಆ ಒಂಬತ್ತು ವಾರ ದೀಪ, ಐದು ವಾರ ದೀಪ ಹಚ್ಚ್ರಿ ಅಂದರು. ಆ ದೀಪಗಳೆಲ್ಲ ಹಚ್ಚಿ ನಾವು ಕಂಪ್ಲೀಟ್ ಮಾಡಿದ್ಮೇಲೆ ನಮ್ಗೆ ತುಂಬ ಚೆನ್ನಾಗಿ ಬಿಸ್ನೆಸ್ ನಡೀತಾ ಇದೆ ಅಂಗಡಿಯಲ್ಲಿ. ಆರ್ಥಿಕ ಸಮಸ್ಯೆ ವೃದ್ಧಿಯಾಗಿದೆ.
ಹಲೋ, ನಮಸ್ತೆ. ನನ್ನ ಹೆಸರು ಅನು ಅಂತ ಅಂದ್ಬಿಟ್ಟು ನಾನು ಯಲಹಂಕದಿಂದ ಬಂದಿದ್ದೀನಿ. ಆರೋಗ್ಯದ್ದು ಸ್ವಲ್ಪ ಸಮಸ್ಯೆ ಇತ್ತು. ಇಲ್ಲಿಗೆ ಬಂದಾದ್ಮೇಲೆ ಒಳ್ಳೇದಾಗಿದೆ ನನಗೆ.
ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಮ್ಮ?
ನಾನು ಸುಮಾರು ಒಂದು ನೈನ್ ಮಂತ್ಸ್ ಇಂದ ಬರ್ತಿದ್ದೀನಿ.
ನೈನ್ ಮಂತ್ಸ್ ಇಂದ ಬರ್ತಾ ಇದ್ದೀರಾ?
ನೈನ್ ಮಂತ್ಸ್ ಇಂದ ಬರ್ತಿದ್ದೀನಿ.
ಹಾ.
ನನಗೆಲ್ಲ ಒಳ್ಳೇದಾಗಿದೆ. ಬರೋರ್ಗೂ ಒಳ್ಳೇದಾಗ್ಬೇಕು ಅಂತ ಅಂದ್ಬಿಟ್ಟು ಗುರುಗಳ ಹತ್ರ ನಾನೇನು ಕೇಳಕ್ ಹೋಗಿರ್ಲಿಲ್ಲ. ಬಟ್ ದೇವಸ್ಥಾನಕ್ಕೆ ಬರ್ತಿದ್ದೆ, ಹೋಗ್ತಿದ್ದೆ. ದೀಪ ಹಚ್ಚಕ್ ಹೇಳಿದ್ರು ಫಸ್ಟ್ ಟೈಮು. ಒಂದು ಫೈವ್ ವೀಕ್ಸ್ ದೀಪ ಹಚ್ಚಿದ್ದೀನಿ. ನನಗೆಲ್ಲ ಸಕ್ಸಸ್ ಆಗಿದೆ ಸರ್, ಒಳ್ಳೇದಾಗಿದೆ. ಪಾಸಿಟಿವ್ ಎನರ್ಜಿ ಚೆನ್ನಾಗಿದೆ ಇಲ್ಲಿ.
ಅಂದ್ರೆ ಇವಾಗ ಆರೋಗ್ಯ
ಆರೋಗ್ಯದ್ದು ಚೆನ್ನಾಗಿದೆ.
ಹ್ಮ್.
ಮಕ್ಕಳ ವಿದ್ಯಾಭ್ಯಾಸದ ಕೇಳಿದ್ದೆ, ಅದು ಚೆನ್ನಾಗಾಗಿದೆ. ನನ್ನ ದೊಡ್ಡ ಮಗಳ ಬಗ್ಗೆ ಸ್ವಲ್ಪ ಕೇಳ್ಕೊಂಡಿದ್ದೆ, ಅದು ಸಕ್ಸಸ್ ಆಗಿದೆ. ಎಲ್ಲ ಒಳ್ಳೇದಾಗಿದೆ. ಅಮ್ಮ ಅವರು ಇಲ್ಲಿ ಪವರ್ಫುಲ್ ದೇವಿ. ಆಕ್ಚುಲಿ ಇಲ್ಲಿ ತುಂಬಾ ಚೆನ್ನಾಗಿದೆ. ಪಾಸಿಟಿವ್ ಎನರ್ಜಿ ತುಂಬಾ ಚೆನ್ನಾಗಿದೆ ಇಲ್ಲಿ. ನಾವೇನ್ ಅನ್ಕೊಂಡ್ ಬರ್ತೀರೋ ಅದೇ ಒಂದೇ ಕೋರಿಕೆ ಇಟ್ಕೊಂಡ್ ಮಾಡ್ಕೊಂಡು ದೀಪ ಹಚ್ಚಕ್ ಹೇಳ್ತಾರಲ್ವಾ, ಅದ್ರಲ್ಲಿ ಸಕ್ಸಸ್ ಕಾಣ್ಬಹುದು ನಾವು.
ನಾನು ದೊಡ್ಡಬಳ್ಳಾಪುರದಿಂದ ಬಂದಿದ್ದೀನಿ. ನಾವೇನೇ ಅನ್ಕೊಂಡ್ರು ಎಲ್ಲ ಒಳ್ಳೇದಾಗುತ್ತೆ. ನನ್ನ ಎಜುಕೇಶನ್ ಬಗ್ಗೆ ನಾನು ಸ್ವಲ್ಪ ಬೇಡ್ಕೊಂಡಿದ್ದೀನಿ. ಇವಾಗ ನೋಡಬೇಕು ಏನಾಗುತ್ತೆ ಅಂತ. ಫಸ್ಟ್ ಟೈಮ್ ಬಂದಿರೋದು. ಹೇಳ್ತಾರೆ ಅಮ್ಮ ಅಮ್ಮ ಬಂದಿದ್ರು, ಒಂದು ನೈನ್ ಮಂತ್ಸಿಂದ ಬರ್ತಾ ಇದ್ದಾರೆ. ಅಮ್ಮ ಏನೇ ಕೇಳ್ಕೊಂಡ್ರು ಎಲ್ಲ ನೆರವೇರುತ್ತೆ. ಅದಕ್ಕೆ ನಾನು ಬಂದಿದ್ದೀನಿ. ನೀವು ಬನ್ನಿ, ಏನೇ ಆದ್ರೂ ಎಲ್ಲ ಒಳ್ಳೇದಾಗುತ್ತೆ. ಅಮ್ಮನ ಮೇಲೆ ನಂಬಿಕೆ ಇಡಿ.
ಸಮಸ್ಯೆ ಇತ್ತು ನನಗೆ, ಹೆಲ್ತ್ ಪ್ರಾಬ್ಲಮ್ ಇತ್ತು, ಹಾರ್ಟ್ ಪ್ರಾಬ್ಲಮ್ ಇದೆ. ಸ್ಟೆಂಟ್ ಹಾಕಿದ್ಮೇಲೆ ನಾನು ಇಲ್ಲಿ ಬಂದಿದ್ದು. ಇವಾಗ ಮತ್ತೆ ಸರ್ಜರಿ ಅಂತ ಹೇಳ್ತಾ ಇದ್ದಾರೆ. ಅದಾಗಬಾರ್ದು ಅಂತ ದೇವ್ರನ್ನ ಬೇಡ್ಕೊಂಡಿಟ್ಟಿದ್ದೀವಿ. ಇವಾಗ ಚೆನ್ನಾಗಿದ್ದೀನಿ ನಾನು. ಹೊಸ್ದಾಗಿ ಬರೋರು ನಂಬಿಕೆ ಇರಬೇಕು ಚೆನ್ನಾಗಿ. ಬಂದು ಅದು ಏಳು ವಾರದ್ದು ನಾವೇನು ಹರಕೆ ಎತ್ಕೋತೀವೋ ಅದನ್ನ ಕಂಟಿನ್ಯೂಸ್ ಆಗಿ ಕರೆಕ್ಟಾಗಿ ಮಾಡಿಬಿಟ್ರೆ ನಾವು ಅನ್ಕೊಂಡಿದ್ದೆಲ್ಲ ಆಗುತ್ತೆ.